ನಾವು ಪ್ರಯಾಣ ಮಾಡುವಾಗ ಗಡಿಬಿಡಿಯಲ್ಲಿ ಹಲವಾರು ಬಾರಿ ಆಟೋಗಳಲ್ಲಿ ಅಥವಾ ಟ್ಯಾಕ್ಸಿಗಳಲ್ಲಿ ನಮ್ಮ ಬ್ಯಾಗ್ಗಳನ್ನ ಅಥವಾ ನಮ್ಮ ಪರ್ಸ್ಗಳನ್ನ ಬಿಟ್ಟು ಅಥವಾ ಮರೆತು ಬರುವುದು ತುಂಬಾನೇ ಸಹಜ. ಇಂತಹದ್ದೇ ಒಂದು ಪ್ರಕರಣ ಹುಬ್ಬಳ್ಳಿಯಲ್ಲೂ ಕೂಡ ನಡೆದಿತ್ತು. ಆದ್ರೆ ಆ ಬ್ಯಾಗ್ನಲ್ಲಿ ಅಥವಾ ಆ ಪರ್ಸ್ನಲ್ಲಿ ಬೆಲೆ ಬಾಳುವ ಅಥವಾ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಚಿನ್ನ ಮತ್ತು ಬೆಳ್ಳಿ ಆಭರಣಗಳು ಮತ್ತು ಮನೆಯ ದಾಖಲೆ ಪತ್ರಗಳು ಕೂಡ ಇದ್ವು. ಇವೆಲ್ಲವನ್ನ ಕಂಡಂತಹ ಆಟೋ ಚಾಲಕ ಆ ಪ್ರಯಾಣಿಕರನ್ನ ವಾಪಸ್ ಹುಡುಕಾಡಿ ಅವರಿಗೆ ಆ ಪರ್ಸ್ ತಲುಪಿಸುವಂತಹ ಮಾನವೀಯತೆಯ ಕೆಲಸವನ್ನ ಮಾಡಿದ್ದಾನೆ. ಇನ್ನು ಎಂಟು ಲಕ್ಷ ರೂಪಾಯಿ ಮೌಲ್ಯದ ಬಂಗಾರ ಮತ್ತು ಬೆಳ್ಳಿಯನ್ನ ವಾಪಸ್ ನೀಡುವ ಮೂಲಕ ಆಟೋ ಚಾಲಕರೊಬ್ಬರು ಮಾನವೀಯತೆಯನ್ನ ಮೆರೆದಿರುವಂತಹ ಘಟನೆ ಹುಬ್ಬಳ್ಳಿ ನಗರದಲ್ಲಿ ನಡೆದಿದೆ. ಹುಬ್ಬಳ್ಳಿಯ ನಾಗರಾಜ್ ಎನ್ನುವವರ ಆಟೋದಲ್ಲಿ ನಗರದ ಗೋಕುಲ್ ಬಸ್ ನಿಲ್ದಾಣದಿಂದ ಹೊಸೂರ್ ಬಸ್ ನಿಲ್ದಾಣದವರೆಗೆ ಮೂವರು ಪ್ರಯಾಣ ಮಾಡಿದ್ದಾರೆ. ಈ ವೇಳೆ ಆಟೋದಿಂದ ಇಳಿಯುವಾಗ ಗಡಿಬಿಡಿಯಲ್ಲಿ ಧಾರವಾಡದ ನಿಸಾಮುದ್ದೀನ್ ಕಾಲೋನಿ ಮಹಿಳೆಯೊಬ್ಬರು ತಮ್ಮ ಬ್ಯಾಗ್ ಅನ್ನ ಆಟೋದಲ್ಲಿ ಬಿಟ್ಟು ಹೋಗಿದ್ದಾರೆ. ಹೀಗೆ ಪ್ರಯಾಣಿಕರು ಬಿಟ್ಟು ಹೋದ ಬ್ಯಾಗ್ನಲ್ಲಿ ನಾಲ್ಕು ತೊಲೆ ಬಂಗಾರ, ಹದಿನಾರು ತೊಲೆ ಬೆಳ್ಳಿ ಹಾಗೂ ಮನೆಯ ದಾಖಲೆ ಪತ್ರಗಳು ಕೂಡ ಇದ್ದವು. ಇನ್ನು ಪ್ರಯಾಣಿಕರ ಬ್ಯಾಗ್ ಅನ್ನ ಕಂಡಂತಹ ಆ ಆಟೋ ಚಾಲಕ ಅದನ್ನ ಗಮನಿಸಿ ಹುಬ್ಬಳ್ಳಿಯ ಗೋಕುಲ ಠಾಣೆಯ ಪೊಲೀಸರು ಪೊಲೀಸರಿಗೆ ಹೋಗಿ ವಿಷಯವನ್ನ ತಿಳಿಸಿದ್ದಾನೆ. ಆಟೋ ಚಾಲಕರ ಸಮ್ಮುಖದಲ್ಲಿ ಪ್ರಯಾಣಿಕರಿಗೆ ಬ್ಯಾಗ್ ಅನ್ನ ವಾಪಸ್ ನೀಡಿದ್ದಾರೆ. ಆ ಮೂಲಕ ಆಟೋ ಚಾಲಕ ನಾಗರಾಜ್ ಮಾನವೀಯತೆಯನ್ನ ಮೆರೆದಿದ್ದಾನೆ. ಸದ್ಯ ನಾಗರಾಜ್ ಅವರ ಈ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ ಪೊಲೀಸರು ಆತನಿಗೆ ಸನ್ಮಾನ ಸಹ ಮಾಡಿದ್ದಾರೆ.